Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಎಲ್ಲ ಕಡೆ ಕರ್ನಾಟಕದ ಮೂವತ್ತೊಂದು ಜಿಲ್ಲೆ ಎಲ್ಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಮ್ಮ ನಾಮಫಲಕದ ಹೋರಾಟ, ನಾಮಫಲಕದಲ್ಲಿ ಶೇಕಡ ಅರವತ್ತು ಕನ್ನಡ ಆಗಬೇಕು ಅನ್ನೋದು ಈಗ ಶೇಕಡ ತೊಂಬತ್ತು ಭಾಗದಷ್ಟು ಕನ್ನಡ ಆಗಿದೆ. ಇನ್ನೊಂದು ಹತ್ತು ಭಾಗ ಇದೆ, ಅದು ಸಹ ಬದಲಾವಣೆ ಆಗಬೇಕು ಅನ್ನುವ ವ್ಯವಸ್ಥೆ ಮತ್ತು ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ಆಗುತ್ತೆ. ಅದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ಮತ್ತೆ ಈ ಸರ್ಕಾರದ ಮೇಲೆ ನಾವು ಮತ್ತೊಂದು ಒತ್ತಡ, ಒತ್ತಾಯ ಏನಪ್ಪ ಅಂದರೆ, ಕರ್ನಾಟಕದ ಮಕ್ಕಳಿಗೆ ಉದ್ಯೋಗದ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕು ಅನ್ನುವಾಗ ನಲವತ್ತು ವರ್ಷಗಳ ಹಿಂದೆ ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿ ಆಗಿದ್ದಾಗ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನ ಆಗಬೇಕು ಅಂತ ಹೇಳಿ ಅವತ್ತಿಂದ ಆ ಒಂದು ವರದಿ ಅನುಷ್ಠಾನ ಆಗದೆ ಇಲ್ಲಿವರೆಗೂ ಉಳಿದಿತ್ತು. ಈಗ ಅದನ್ನು ನಾವು ಕೈಗೆತ್ಕೊಂಡಿದ್ದೀವಿ, ಆ ಅನುಷ್ಠಾನ ಆಗಬೇಕು ಅಂತ ಹೇಳಿ. ಯಾವ ನಾಮಫಲಕಕ್ಕೆ ವಿಚಾರದಲ್ಲಿ ಕಾಯ್ದೆ ಆಯಿತು, ಹಾಗೆ ಕನ್ನಡದ ಮಕ್ಕಳಿಗೆ ಉದ್ಯೋಗದ ವಿಚಾರದಲ್ಲೂ ಒಂದು ಕಾಯ್ದೆ ಹಾಕಬೇಕು. ಇವತ್ತು ಭಾರಿ ಬಹುರಾಷ್ಟ್ರೀಯ ಕಂಪ್ನಿಗಳು ಕರ್ನಾಟಕಕ್ಕೆ ಬರ್ತಾ ಇದ್ದಾವೆ. ಆ ಬಹುರಾಷ್ಟ್ರೀಯ ಕಂಪ್ನಿಗಳೆಲ್ಲರೂ ಬೇರೆ ಬೇರೆ ರಾಜ್ಯಗಳಿಂದ ಜನ ತಂದು ಕೆಲಸ ಕೊಡ್ತಾರೆ. ಅದು ಹೊರತುಪಡಿಸಿ ಬಿಟ್ಟು ಅದನ್ನು ನಮ್ಮ ನಾಡಿನ ಮಕ್ಕಳಿಗೆ ಶೇಕಡ ನೂರಕ್ಕೆ ಕನಿಷ್ಠ ಎಂಬತ್ತು ಭಾಗ ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು ಅನ್ನುವ ಹೋರಾಟವನ್ನು ಕೈಗೆತ್ಕೊಂಡಿದ್ದೀವಿ. ಹಾಗಾಗಿ ಆ ಹೋರಾಟ ಕಾಯ್ದೆ ಆಗುವವರೆಗೂ ನಾವು ಈ ಸರ್ಕಾರವನ್ನು ಬಿಡಲ್ಲ, ಏನಾದರೂ ಮಾಡಿ ಆ ಕಾಯ್ದೆ ಮಾಡೇ ಮಾಡಿಸ್ತೀವಿ. ಹಾಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಅದೇನೇ ಇರಲಿ, ರಾಜಕಾರಣ ಏನೇ ಇರಲಿ, ಕನ್ನಡದ ವಿಚಾರ ಬಂದಾಗ, ನಾಡು ನುಡಿ ವಿಚಾರ ಬಂದಾಗ ಸನ್ಮಾನ್ಯ ಸಿದ್ದರಾಮಯ್ಯನವರು ಕನ್ನಡದ ಪರವಾಗಿ, ಕನ್ನಡದ ಧ್ವನಿಯಾಗಿ ಇರುವಂಥವ್ರು. ಅವರ ಕನ್ನಡದ ಕಾಳಜಿ, ಕಳಕಳಿ ಅದನ್ನು ಮುಂದಿಟ್ಕೊಂಡು ಈ ಒಂದು ಉದ್ಯೋಗದ ಕಾಯ್ದೆ ಜಾರಿಗೆ ಬಂದರೆ ನನ್ನ ನೂರು ಕೋಟ್ಯಾಂತರ ಕನ್ನಡದ ಯುವಕರಿಗೆ ಕೆಲಸ ಸಿಗುತ್ತೆ, ಬದುಕು ಸಿಗುತ್ತೆ. ಅದನ್ನು ಆ ವಿಚಾರದಲ್ಲಿ ಮುಂದೆ ಭಾರಿ ದೊಡ್ಡ ಹೋರಾಟಕ್ಕೆ ನಾನು ಸಜ್ಜಾಗಿದ್ದೀನಿ.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.